ಅಯ್ಯೋ ನನ್ನ ಮಗ ಏನು ನ್ಯಾಯ ಮಾಡ್ದ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ರು. ಅರಮನೆ ಹಾಳಾಗ, ಅರಮನೆ ಹಾಕ್ಕೊಟ್ಟು ಹೋಗ, ಅರಮನೆ ಬರಬಾರ್ದು ಬರ, ಅವ್ನು ಹೊತ್ಕೊಂಡೋಗಿ ಮಲಗ್ಬಿಟ್ಟು ಬರ. ನನ್ನ ಮಗ ಏನು ಮಾಡಬಾರ್ದು ತಪ್ಪು ಮಾಡವನೇ ಅನ್ಬಿಟ್ಟು ನನ್ನ ಸೌತಿ ಗುಡ್ಸಟ್ನ ಸೌತಿ, ಮಾನ್ಗೆಟ್ನ ಸೌತಿ ಮೂರ್ನು ಬಿಟ್ಟವಳು, ಮಾನ್ಗೆಟ್ಟವಳು. ಕಟ್ಕ ಬಂದ್ಬಿಟ್ಟು ನನ್ನ ಮನೆ ಹಾಳು ಮಾಡ್ಬಿಟ್ಟು ಕರ್ದೋದಲ್ಲ ಗುಡ್ಸಟ್ ಮುಂಡೆ. ಆ ಗುಡ್ಸಟ್ ಮುಂಡೆಯ ನಾನು ಮೊದಲೇ ಇವಳು ಇಂತೇಳು ಅಂತ ಗೊತ್ತಾಗಿದ್ರೆ ಸರಿಯಾದ ಕೆಲಸ ಮಾಡೋನು. ನಾನು ಏನು ಮಾಡೋಕ್ಕಾಗ್ಲಿಲ್ಲ. ಇವತ್ತು ನನ್ನ ಮಗನಿಗೆ ಕಂಪ್ಲೇಂಟ್ ಕೊಟ್ಟಿದ್ದಲ್ಲ, ಕಂಪ್ಲೀಟಾ ಏನು ಕಿತ್ಕೊಂಡಳು ಅಂತ. ನಮ್ಮ ತ ಏನು ಕಿತ್ಕೊಳಕ್ಕಾಗಿಲ್ಲ, ನಮ್ಮ ತ ಒಂದು ರಾಮನು ಅಳ್ಳಾಡ್ಸ್ಕೊಳಕ್ಕಾಗಿಲ್ಲ. ನಾನು ಸೌತಿ ಹೋಯ್ತೀನಿ, ಕೇಳ್ತೀನಿ ನ್ಯಾಯವ, ಸಬ್ ಇನ್ಸ್ಪೆಕ್ಟರ್ ಕೇಳ್ತೀನಿ, ನನ್ನ ಮಗ ಏನು ತಪ್ಪು ಮಾಡಿದನು, ಏನು ಕಂಡು ನನ್ನ ಮಗನ ಎಳ್ಕೊಂಡು ಹೋದ್ರಿ ಅದ ಕೇಳೇ ಕೇಳ್ತೀನಿ. ನಾನಂತೂ ಬಿಟ್ಕೊಡೋ ಮಗಳಲ್ಲ, ನಾನು ಬಿಟ್ಕೊಡೋ ಮಗಳ. ನಂದಿನಿ, ನಂದಿನಿ, ನಂದಿನಿ ಎಲ್ಲಿದ್ಯವ? ಅವ್ವ ಅದೇಕವ್ವ? ಅಯ್ಯೋ ಅಯ್ಯೋ, ಏನಂತ ಹೇಳನವ, ಏನಂತ ಹೇಳನೆ? ಸೊಸೆನೆ ನೋಡು ಸೊಸೆ ಗುಣವ ಅಂತ ಸಾಲ್ ಬೆಂಬ ಹೋಯ್ತದೆ ಕಣವ, ಸಾಲ್ ಬೆಂಬ ಹೋಯ್ತದೆ. ಇನ್ನೊಂದು ಆಟಗಳ ಬ್ಯಾಡಕಲ್ಲ ಬ್ಯಾಡಕಲ್ಲ, ನಾನು ಬಡವ್ರ ಮನೆ ಹೆಣ್ಣು ತಂದು ನಿಂಗೆ ಮದುವೆ ಮುಂಜಿ ಮಾಡ್ತೀನಿ, ಸಾವಿಸಗಳು ಮಾಡಬೇಡ ಮುಟ್ಬೇಡ ಅಂತಂದ್ರೆ ಕೇಳದೆ ಹೋದ. ಆ ಗುಡ್ಸಟ್ಟ ಸೊಸೆ ಕಟ್ಕ ಬಂದ. ಇವತ್ತು ಟೇಸನು ಕಚೇರಿ ಎತ್ತ ಅಂತ ಪರಿಸ್ಥಿತಿ ಬತ್ತಲ್ಲ ಮಗಳೇ ನಮಗೆ. ಏನು ಮಗಳೇ ಮಾಡೋದು? ಅವ್ವ ಈಗ ಅಣ್ಣು ಕರ್ಕೊಂಡು ಹೋದ್ರವ, ಇನ್ನೇನಕ್ಕಂದ ಇನ್ನೇನ ಕರ್ಕೊಂಡು ಹೋದ್ರು ಕಣವ, ಕರ್ಕೊಂಡು ಹೋದ್ರು, ಕರ್ಕೊಂಡು ಹೋದ್ರಲ್ಲ, ಏನು ಮಾಡ್ಬೇಕವ ನಾವು? ಅವ್ವ ನೋಡವ ಮಳ್ಳಿ ಹೆಂಗಿತ್ಕೊಂಡು ಎಂತ ಕೆಲಸ ಮಾಡ್ಬಿಟ್ಲು ಪಾಪ ಅಣ್ಣ. ಏನ್ ಕಿತ್ಕೊಳಕತ್ತದಂತವು? ಏನ್ ಕಿತ್ಕೊಂಡಳ ಗುಡ್ಸಟ್ಟಿ? ಏನು ಕಿತ್ಕೊಳಕ್ಕಾಗಿಲ್ಲ. ಏನ್ ಕಿತ್ಕೊಂಡಳು? ನನಗೆ ಏನ್ ಮಾಡ್ಕೊಂಡಳು ಅಂತ ಹೋಯ್ತೀನಿ. ನನ್ನ ಮಗನ್ ತಪ್ಪ ಏನ್ ಕಂಡಿದಾರಿ ತೋರಿಸಿ ಅಂತೀನಿ, ಬಿಟ್ಟು ಕೊಡಕ್ಕಿಲ್ಲ. ಇಲ್ಲಿ ಮಾತಾಡ್ದಾನೆ ಇರೋನು, ನಾನು ಮಾತಾಡ್ದನೆಯ ಕಳ್ಸ್ಕೊಡೋಣ. ಅಕ್ಕಪಕ್ಕದವ್ರು ನೋಡ್ತಾರೆ, ಬಾಡಿಗೆ ಅಮ್ಮ ಬತ್ತಾಳೆ ಅಂದ್ಬಿಟ್ಟು ಬಾಯ ಮುಚ್ಕೊಂಡಿವ್ನಿ. ಹೋಯ್ತೀನಿ, ಮಾತಾಡ್ತೀನಿ. ಕೊಡವಾಗಿ ಕೊಡು. ಅಲ್ಲಿ ಬಟ್ಟೆ ಬರೆ ಏನಾರು ತಂದು ಕೊಟ್ಟಿದ್ದಾನೆ, ಸಾಲ ಮಾಡ್ಕೊಂಡು ಸೌಲ ಮಾಡ್ಕೊಂಡು ಏನೇನು ತಂದು ಹಾಕಿದಾನೆ ಅವನ್ನೆಲ್ಲ ಕೊಡು, ತೋರಿಸ್ತೀನಿ ತಗೊಂಡೋಗಿ. ಇಷ್ಟ ಮಾಡಿಕೆ ನನ್ನ ಮಗ ಮಡಿಕತ್ತಿದ ಈ ಗುಸಟಿ ಇದನ್ನ ಸಂಕಟಕ್ಕೆ ಮನೆ ಬಿಟ್ಟು ಹೋಗಿ ಕೆಲಸ ಮಾಡುದು ಅಂತ ನಾನು ಹೇಳ್ತೀನಿ, ಬಿಡಕ್ಕಿಲ್ಲ. ಕಣವ ಮಳ್ಳಿ ಹೆಂಗಿದ್ಲು ನೋಡಕ್ಕೆ, ನೋಡಿ ಅಂತ ಕೆಲಸ ಮಾಡವಳೆ. ಏನಂತಿದೆ ಬಡ ಬಡ ಅನ್ನೋರು ಏನಾರ ಮಾಡಕ್ಕಾಗದ? ಅವ್ರು ಮಾಡಕ್ಕಿಲ್ಲ ಮುಟ್ಟಕ್ಕಿಲ್ಲ, ಇಂಥ ಮಣ್ಣ ಸೌಕರ್ಯ ಮಾಡೋದು, ಮೊದಲೇ ಇರೋದು ಮೆತ್ತೆ ಇರ್ತಾವೆ ಮೆತ್ತೆ ಗಂಟಿರೋದು ಅಂತ ಗಾದಿನೇ ಹೇಳಿಲ್ವಾ? ಗಾದಿನಿಯ ಮಾಡ್ತೀನಿ ರೋಣ, ಸರಿಯಾದ ಕೆಲಸ ಮಾಡ್ತೀನಿ ನಾನು. ಅವಳು ಬೆಳೆ ಕಳೆ ಇಲ್ಲಿ ತೋರಿಸಿದ್ರೆ ಏನು ಮಾಡಿರೋ ಅಂತ ನನ್ಗೆ ಗೊತ್ತಿತ್ತು. ದೂರಕ್ಕೆ ಹೋಗ್ಬಿಟ್ಟು ಬೆಳೆ ತೋರಿಸಿದಾಳೆ, ತೋರಿಸ್ತೀನಿ. ಎಲ್ಲಮ್ಮ ನಿನ್ ಮಗ? ಅಯ್ಯೋ ನನ್ನ ಮಗ ಕೆಲಸ ಐತಂತ ಹೊರಗಡೆ ಹೋಗವ್ರೆ. ಯಮ್ಮ ಬಾಯ ನೀನು. ಓ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿತದೆ ಅಂದ್ರೆ ಪ್ರಪಂಚ ಗೊತ್ತಾಗಲ್ಲ ಅಂತ ಅನ್ಕೊಂಡು ಕುಡಿತಾ ಇರ್ತದೆ, ಯಾರಿಗೂ ಗೊತ್ತಿಲ್ಲ ಅನ್ಕೊಂಡಿದ್ರಿ ಅಮ್ಮ ನೀನು? ಸೊಸೆ ಹೊಡೆದು ಓಡಿಸ್ಬಿಟ್ಟು ನೀವು ಇಲ್ಲಿ ನಾಟಕ ಆಡ್ತಿದ್ದೀರಿ, ನಾಟಕವ. ನಿನ್ ಸೊಸೆ ನೋಡಿ ಕಣಮ್ಮ, ನಾನು ಈ ಮನೆ ಬಾಡಿಗೆ ಕೊಟ್ಟಿದ್ದು ನಿಮ್ನೆಲ್ಲ ನೋಡಿ ಬಾಡಿಗೆ ಕೊಟ್ಟಿದ್ದೀರ ನಾನು. ಈಗಲೇ ಖಾಲಿ ಮಾಡ್ತಾ ಇರಿ, ಒಂದು ನಿಮಿಷ ನಿಂತ್ಕೊಳ್ಳಂಗಿಲ್ಲ, ಹೋಗ್ಲಿ ಅಂದ್ಬಿಟ್ಟು ನನ್ನಂತ ಹೆಣ್ಣು ಅಂದ್ಬಿಟ್ಟು ಒಂದು ಗಂಟೆ ಟೈಮ್ ಕೊಡ್ತೀನಿ. ಇರೋ ಮನೆಗೆ ನೆಲ ಖಾಲಿ ಮಾಡ್ಕೊಂಡು ಖಾಲಿ ಮಾಡ್ತೀರಿ ನೀವು. ಏನಾಯ್ತಕ್ಕ, ಯಾಕಂಗಂದಿರಿ? ಏನಮ್ಮ ಇದು ಮರ್ಯಾದಸ್ತರು ಕೊಡೋ ಮನೆ, ನಾನು ನಿಮ್ಮಂತ ಮಾನ್ಗೆಟ್ಟವ್ರಿಗೆಲ್ಲ ಕೊಡೋದು ಅಲ್ಲ. ಮನೆ ಹತ್ರ ಪೊಲೀಸರು ಯಾಕೆ ಬಂದಿದ್ರು, ಪೊಲೀಸರು ಯಾಕೆ ಬಂದಿರು ಅಂತ ಅಲ್ಲ ಕಣಕ್ಕ, ನೀವು ಹಿಂಗೆ ಅಂತಿದ್ರಲ್ಲ, ನಾವು ನನ್ನ ಸೊಸೆ ಅಷ್ಟು ಮಟ್ಟಿಗೆ ನೋಡ್ಕೊಂಡಿದ್ದಿಲ್ವಾ? ಹಾ, ಕಂಪ್ಲೇಂಟ್ ಕೊಟ್ಟಿದ್ದಾಳಂತಲ್ಲಕ್ಕ, ಅದಕ್ಕೆ ನಾವಣಿಯಕ್ಕ. ನಾವು ಇಲ್ಲಿವರೆಗಾಗ್ಲಿ ನಿಮ್ಮ ಸುದ್ದಿಗೆ ನಿಮ್ಮ ಆದಿಗೆ ಬಂದಿದ್ದಾವ ನಾವು. ಹಾ, ನಮ್ಮ ಪಾಡಿಗೆ ನಾವು ಇಲ್ವಕ್ಕ? ಯಾಕಂಗಂದಿರಿ? ನಮ್ಮ ಪಾಡಿಗೆ ನಾವು ಇವಿ ತಾನೇ. ನೀ ಬಂದ್ಮೇಲೆ ಕಣಮ್ಮ ಹಿಂಗೆ ಆಡ್ತಿರೋದು. ನಿನ್ನ ಮಗ ಆಗ್ಲಿ ನಿನ್ನ ಸೊಸೆ ಆಗ್ಲಿ ಜಗಳ ಹಾಡ್ದವ್ರಲ್ಲ ಅವರು, ಗೊತ್ತಾ? ಕರೆಕ್ಟಾಗಿ ಬಾಡಿಗೆ ಕೊಡ್ತಾ ಇದ್ರು. ಪಾರ್ವತಿ ಪಾಪ ಆ ಹುಡುಗಿ ಕರೆಕ್ಟಾಗಿ ಕೊಡ್ತಾ ಇತ್ತು ಬಾಡಿಗೆನ. ಈಗ ಬಾಡಿಗೆ ಟೈಮ್ಗೂ ಬಾಡಿಗೆ ಸಿಗ್ತಿಲ್ಲ ನಮಗೆ. ಮನೆ ಆ ಕಡೆ ಈ ಕಡೆ ಎಲ್ಲ ಬರೀ ಜಗಳ. ಏನಮ್ಮ ನಿಮ್ಮ ಕತೆ ನಿಮ್ದು? ಏನು ಏನಂತ ನೋಡಮ್ಮ, ನನಗೆ ಅದೆಲ್ಲ ಗೊತ್ತಿಲ್ಲ. ನಿನ್ ಕಾರಣ, ನಿನ್ ಕತೆ, ನಿನ್ ಕವನ ನನ್ನ ಮುಂದೆ ಏನು ಹೇಳ್ಬೇಡ. ಬಾಡಿಗೆ ಮಡಗ್ಬಿಟ್ಟು ಖಾಲಿ ಮಾಡ್ತೀರ ಅಷ್ಟೇ. ನನ್ನ ಅಡ್ವಾನ್ಸ್ ದುಡ್ಡಲ್ಲಿ ಎಲ್ಲ ಇಟ್ಕೊಂಡು ಕ್ಲಿಯರ್ ಮಾಡ್ಕೊತೀನಿ, ಖಾಲಿ ಮಾಡು ಜಾಗವ. ಕಡಿತಾರಿ ಅಂದ್ರೆ ಕಡಿತಾರಿ ಅಷ್ಟೇ. ಅಲ್ಲ ಕನಕ ಅಕ್ಕ, ಈಗ ಬೇರೆಯಾ ಅನ್ನ ಸಾವತಿ, ಗುಡ್ಸಟ್ನ ಸಾವತಿ, ಮನ್ಗಟ್ನ ಸಾವತಿ, ಕಿತ್ತನ ಸಾವತಿ, ಲೋಪನ ಸಾವತಿ. ಆ ಗಂಡನ್ಗೆ ಕಂಪ್ಲೇಂಟ್ ಕೊಟ್ಟು ಗಂಡ ಟೇಷನ್ಗೆ ಹೋಗೋನೆ ಕನಕ. ಆಕ ಈಗ ನೀನ್ ಹಿಂಗ ಅಂದ್ರೆ ಹೆಂಗಕ್ಕ? ನನ್ನ ಮಗನ್ ನೋಡ್ಕೊಬತ್ತೀನಿ ಕನಕ. ಅಮ್ಮ ನೋಡಮ್ಮ, ನೀನು ಏನಾರೇ ಮಾಡಿ ಏನಾರೇ ಮಾಡಿ ಅದು ನಿಮ್ಮನೆ ಸಮಸ್ಯೆ ಕಣಮ್ಮ. ನನಗೆ ಬೇಕಾಗಿರೋದು ಬಾಡಿಗೆ. ಆಮೇಲೆ ಈ ನನ್ನ ಮನೆ ಮುಂದೆ ಜಗಳ ಆಡಂಗಿಲ್ಲ, ಪೊಲೀಸ್ನವ್ರು ಬಂದು ನಿಂತ್ಕೋತಾರೆ ಅಂದ್ರೆ ಪಕ್ಕದವ್ರು ಬೇರೆಯವ್ರು ಬರಲ್ಲ ಕಣಮ್ಮ ನಮ್ಮ ಮನೆಗೆ ಬಾಡಿಗೆಗೆ. ಏನ್ ತಿಳ್ಕೊಂಡಿದ್ದೀರಮ್ಮ ನೀವು ನಮ್ಮನ್ನ? ಏನ್ ತಿಳ್ಕೊಂಡಿದ್ದೀರಿ ಅಂತ? ನಿಮ್ಮಂತ ಮಾನ ಮರ್ಯಾದೆ ಇಲ್ದಿರೋರು ನನ್ನ ಮನೆ ಕೊಡಕ್ ರೆಡಿ ಇಲ್ಲ, ಮನೆ ಖಾಲಿ ಮಾಡಿ ದಯವಿಟ್ಟು ಅಂತ ಅನ್ಬಿಟ್ರಿ ಹೆಂಗಕ್ಕ ನೀನು? ಹಾ, ಹೆಂಗಕ್ಕ ಈ ಬೆಣ್ಣ ನಾನು ಕಟ್ಕೊಂಡು ಎಲ್ಗೋಗನಕ್ಕ ನಾನು? ಎಲ್ಗೋಗನೆ ನೀವು ಹೇಳಿ, ಕೋಪ ಮಾಡ್ಕೋಬೇಡಿ. ನಿಜವಾಗ್ಲೂ ನನಗೂ ಅರ್ಥ ಆಯ್ತದೆ ಕನಕ. ನಿಮ್ಮ ಮನೇಲಿ ಈಗ ನಿಮ್ಮ ಮನೆ ಹತ್ರಕ್ಕೆ ಜಗಳ ಆಡ್ಕೊಂಡು ಪೊಲೀಸ್ನವ್ರು ಬಂದ್ರು ನಿಮ್ಗೆ ಎಂತರ್ಗೋದ್ರು ಭಯ ಅಲ್ವಕ್ಕ? ಹಂಗಾಯ್ತದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ ಅಕ್ಕ. ಮಾತ್ರ ಮನೆ ಖಾಲಿ ಮಾಡಿ ಅಂತ ಮಾತ್ರ ಹೇಳ್ಬೇಡಿ ಕನಕ. ನಮ್ಮ ಹಣೆ ಬರ ಬಂದಿದೆ ನಮ್ಮ ನಿನ್ನ ಪುಕ್ಸಟೆ ಇಸ್ಕೊಳಕ್ಕೆ ಈ ಮನೇಲಿ. ಈ ಮನೇಲಿ ಪುಕ್ಸಟೆ ಇಸ್ಕೊಳಕ್ಕೆ ನಿನ್ನ ಹಣೆ ಬರ ಬಂದಿದೆ ನನಗೆ. ನನಗಂತ ಹಣೆ ಬರ ಬಂದಿಲ್ಲ. ನನಗೆ ಬೇಕಾಗಿರೋದು ಬಾಡಿಗೆ ಕರೆಕ್ಟ್ ಟೈಮ್ಗೆ. ಅರ್ಥ ಆಯ್ತಾ? ಇನ್ನು ಅರ್ಥ ಆಗಿಲ್ವಾ? ಆಯ್ತಾ? ಬಾಡಿಗೆ ಹೆಂಗಾರೆ ಮಾಡ್ತೀನಿ ಕನಕ, ಸಾಕು. ನೀನು ಇಷ್ಟು ಇಲ್ಲಿ ಗಂಟೆ ಬಾಡಿಗೆ ಹೆಂಗಾರೆ ಮಾಡಿ ಸಾಕು. ಈಗ ನಿನ್ನ ಮಗ ಟೇಷನ್ಗೆ ಹೋಗೋರು ಈ ಮನೆ ಬಾಡಿಗೆ ಕಟ್ಟರು, ನನಗೆ ನೀನು ಕಡ್ದೋಯ್ತಿದ್ದಿ, ಯಾರು ಕೊಟ್ಟರು? ನನಗೆ ನಿಮ್ಮ ಮಗ ನೋಡಿ ನಾನು ಬಾಡಿಗೆ ಕೊಟ್ಟಿದ್ದಿಲ್ಲ, ಪಾರ್ವತಿ ಮಗ ನೋಡ್ಕೊಂಡು ಕೊಟ್ಟಿದೆ. ಈಗ ಅವಳಿಲ್ಲ, ಅವಳಿಲ್ಲ ಅಂದ್ರೆ ನೀವು ಖಾಲಿ ಮಾಡ್ತೀರಿ. ಅಡ್ವಾನ್ಸ್ ಕೊಡ್ತೀನಿ ಅಂತ ಹೇಳಿದ್ದು 10,000 ಕೊಟ್ಟಾಳಷ್ಟೇ, ನೀವು ಮಿಕ್ಕಿದ್ ಕೊಡ್ಬೇಕಾಗಿತ್ತು. ಈಗ ಅವಳು ಇಲ್ಲ. ಅಲ್ಲ, ನೀವು ಸಂಜೆ ಗಂಟೆ ಪಾರ್ವತಿ ಪಾರ್ವತಿ ಅಂತಿದ್ರಲ್ಲ, ನನ್ನ ಮಗ ಗೇದಿ ದುಡ್ದು ತಂದು ಕೈ ಕೊಟ್ರೆ ಕೊಡ್ತಿದ್ದು ಬಾಡಿಗೆ, ಅವಳೇನು ಇಟ್ಟು ಕೊಡ್ತಿರ್ಲಿಲ್ಲ ಆಯ್ತಾ? ಅವಳೇನೇ ಇಟ್ಟು ಕೊಡ್ತಾ ಇದ್ಲಾ? ನನ್ನ ಮಗ ಕೊಟ್ರೆ ಕೊಡ್ತಿದ್ದು. ನೀವ್ ಯಾಕಂಗಂದಿರಿ? ಜಾಸ್ತಿ ಮಾತಾಡ್ಬೇಡ ಕಣಮ್ಮ, ನೀ ಜಾಸ್ತಿ ಮಾತಾಡ್ಬೇಡ, ನನಗೆ ಕೋಪ ತುಸ್ಬೇಡ. ಬಾಡಿಗೆ ಮಾಡುವ ಅಷ್ಟೇ. ಅಕ್ಕ, ಇದು ಒಂದ್ ದಿವಸ ಟೈಮ್ ಕೊಡಕ ಹೆಂಗಾರೆ ಮಾಡ್ತೀನಿ, ಒಂದ್ ದಿವಸ ಟೈಮ್ ಕೊಡಕ. ಅಜ್ಜಿ ಅಜ್ಜಿ ಇದು ಒಂದ್ಸತಿ ಕಣಜ್ಜಿ ಹೆಂಗಾರೆ ಮಾಡಿ ಬಾಡಿಗೆ ಕೊಡ್ತೀವಿ ಕಣಜ್ಜಿ, ಅಣ್ಣ ಕೊಡ್ತೀನಿ ಅಂತ ಏನೋ 2-3 ದಿನ ಕೊಡ್ತೀನಿ ಅಂತ ಅಂದಿದ. ಅಷ್ಟೊತ್ತಿಗೆ ನಮ್ಮ ಅದಕ್ಕೆ ಕಂಪ್ಲೇಂಟ್ ಕೊಟ್ಬಿಟ್ಟು ನಮ್ಮ ಅಣ್ಣನ ಸ್ಟೇಷನ್ ಕರ್ಕೊಂಡು ಹೋಗವ್ರೆ. ಈಗ ನಾವು ಅಲ್ಲಿಗೋಯ್ತಾವಿ ಅಜ್ಜಿ, ಇನ್ನೊಂದ್ಸತಿ ನಿಮ್ ಬಾಡಿಗೆ ಮಡಿ ಕಳಕಿಲ್ಲ ಕಣಜ್ಜಿ, ಹೆಂಗಾರೆ ಮಾಡಿ ಕೊಡ್ತೀವಿ ಕಣಜ್ಜಿ. ಕೊನೆ ಪಕ್ಷ ಅಣ್ಣ ಏನು ಮಾಡಲಿಲ್ಲ ಅಂದ್ರೆ ನಾವಾದ್ರೂ ಕೆಲಸ ಕರೆ ಹೋಗಿ ನಿಮ್ಮ ಬಾಡಿಗೆ ಕೊಡ್ತೀವಿ ಕಣಜ್ಜಿ. ಈಗ ಮಾತ್ರ ಹೋಗಿ ಅಂತ ಅನ್ಬೇಡಿ ಕಣಜ್ಜಿ, ನಮ್ಗೆ ಯಾರು ಇಲ್ಲ ಕಣಜ್ಜಿ. ಈಗ ಹೋದ್ರೆ ನಾವು ಎಲ್ಲಿಗಂತ ಹೋಗವಜ್ಜಿ, ನಿನ್ ಕೈ ಮುಗಿತೀನಿ ಕಣಜ್ಜಿ, ನಿನ್ ಕಾಲು ಕಟ್ಕೊತೀನಿ ಕಣಜ್ಜಿ. ಇದೆಲ್ಲ ಆಗಲ್ಲ ಕಣಮ್ಮ, ನಾನು ಕೇಳಿ ಕೇಳಿ ಸಾಕಾಗಿವ್ನಿ, ನಂಗೆ ಇದೆಲ್ಲ ಆಗಲ್ಲ. ನನ್ಗೆ ನಿಜವಾಗ್ಲೂ ಆಯ್ತಾ ಇಲ್ಲ ಕಣಮ್ಮ. ನನಗೆ ನಿನ್ ಕೈ ಮುಗಿತೀನಿ ಕಣಜ್ಜಿ, ನಿನ್ ಕಾಲು ಬೀಳ್ತೀನಿ ಕಣಜ್ಜಿ. ಅಕ್ಕ, ನನ್ನ ಮಗಿನ ಮಗನಾರೇ ನೋಡ್ಕೊಂಡು ಅಕ್ಕ, ನೀನು ಒಪ್ಕಕ್ಕ, ನಿನ್ ಕೈ ಮುಗಿತೀನಿ ಕಣಕ್ಕ, ಮಾಡ್ಬೇಡ ಕಣಕ್ಕ. ನನ್ನ ಮಗಿನ ಮಗನಾದ್ರೂ ನೋಡ್ಕೊಂಡು ಒಂಚೂರು ಒಪ್ಕಕ್ಕ, ನೀನು ಆಟ ಮಾಡ್ಬೇಡ ಕಣಕ್ಕ. ನನ್ನ ಧರ್ಮ ಚಿತ್ರ ಇಟ್ಟಿದ್ದಾನ ನಾನು. ನೀವು ಇಷ್ಟ ಬಂದ ಕೊಡಕ್ಕೆ, ಇಷ್ಟ ಬಂದ ಬಿಡಕ್ಕೆ. ಏನೋ 10,000 ರೂಪಾಯಿ ಕೊಟ್ಟಿದ್ದೆ, ಬಂದು 2 ತಿಂಗಳಾಗುತ್ತೆ, ನೀವೇ ಯಾಕೆ ಕೊಡಬೇಕು? ಬಣ್ಣದ ಯಾರು ಕೊಡ್ತಾರೆ? ಬಾಡಿಗೆ ಯಾರು ಕೊಡ್ತಾರೆ? ಹಾಂ, ನಾನು ಹೇಳ್ನಿಲ್ವಕ್ಕ, ಬಾಡಿಗೆ ಜವಾಬ್ದಾರಿ ನಂದು ಕನಕ. ಸರಿ ಸರಿ ಹೋಗ್ಲಿ ಅಂದ್ಬಿಟ್ಟು ಏನೋ ಈ ಹುಡುಗಿ ನೋಡಿದ್ರೆ ಹೊಟ್ಟೆ ಉರಿತದೆ ಹೆಣ್ಣು ಹುಡುಗಿ ಅಂದ್ಬಿಟ್ಟು ನಾನು ಏನೋ ಒಪ್ಕೋತೀನಿ. ಸಂಜೆಗೆ ಕರೆಕ್ಟಾಗಿ ಬಾಡಿಗೆ ರೆಡಿ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ನೀವು ಇನ್ನು ಮಿಕ್ಕಿ ಕೊಟ್ಬಿಟ್ಟು ಕಡಿತಾ ಇರಿ. ಇನ್ನೊಂದ್ಸತಿ ಸಂಜೆಗೆ ಬಾಡಿಗೆ ಕಟ್ನಿಲ್ಲ ಅಂದ್ಬಿಟ್ರೆ ಮಾತ್ರ ನಾನೇ ಪಾತ್ರೆ ಗೀತ್ರೆ ತೆಗ್ದು ಈಚೆ ಹತ್ಬಿಡ್ತೀನಿ ಅಷ್ಟೇ ನಾನು. ನನ್ನ ಕೋಪ ತೋರಿಸಿದ್ರೆ ಹೋ ಏನು ಆಟ ಆಡ್ತಾರೆ ಆಟವ, ಬಂದವರು ಎಲ್ಲ ಬರೀ ಇದೇ ನಾಟಕ ಆಡ್ಕೊ ಬರ್ತಾರೆ. ಹಳ್ಳಿಯಿಂದ ಬಂದ್ಬಿಡೋದು, ಸ್ವಲ್ಪ ಜಾಗ ತಗೊಳ್ಳೋ ಗಂಟೆ ಇರೋದು, ಆಮೇಲೆ ಅವ್ರ ನಾಟಕದ ಶುರು ಮಾಡ್ಕೊಬಿಡೋದು. ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಾನು. ಒಂದ್ಸಲ ಎರಡ್ ಸಲ ಚಂದ. ಏನೋ ಈಗ ಮಾಡೋದು ಈಗ, ಅಯ್ಯೋ ಏನು ಮಾಡ್ಬೇಕೋ ಏನು ಬಿಡ್ಬೇಕೋ ಒಂದು ಅರ್ಥ ಐತಲ್ವಲ್ಲವ, ಒಂದು ಅರ್ಥ ಐತಲ್ವಲ್ಲ. ಹೆಂಗ ಕಳೆ ಪಳೆ ಕಿತ್ಕೊಂಡು ಇದ್ದೆ, ಹಾಳಾದವನು ನನ್ನ ಕರ್ಕೊಂಡ್ಬಿಟ್ಟು ಇಲ್ಲಿ ಬೇರೆ ತಗ್ಲಾಕ್ಬಿಟ್ಟು ಈಗ ಹೋದ್ನಲ್ಲ. ಅಯ್ಯೋ ನನ್ನ ಆಟ್ಕಳ ನನ್ನ ಮಗ ನೆಟ್ಟಿದ್ದಿದ್ರು ಇವತ್ತು. ಈ ಬಾಳಾಟ ಆಯ್ತಿತ್ತಿಲ್ಲ ಕಣವ, ಈ ಬಾಳಾಟ ಆಯ್ತಿತ್ತಿಲ್ಲ. ಹೊಲ ಮನೇಲಿ ಏನೋ ಒಂದಿಷ್ಟಾಗ್ಲ ಗೇಯ್ಕೊಂಡು ಗೆತ್ಕೊಂಡು ಏನೋ ಮಾಡ್ಬೋದಿತ್ತು. ಚಂದ್ರು ನನ್ನ ಆಟಗಳ ಹೊಲದಲ್ಲಿ ಏನಿಲ್ಲ, ಮನೇಲಿ ಏನಿಲ್ಲ. ಅಯ್ಯೋ ಆ ಗುಡ್ಸಟ್ಟಿ ಜೊತೆ ಹಾಕೊಂಡು ಓಡ್ ಬಂದ್ಬಿಟ್ಟು ಇವತ್ತು ನಮ್ಮ ಅತ್ತನ ಸಿಗಿಸ್ಬಿಟ್ಟು ಕಡ್ದೋದ್ನಲ್ಲ. ನಮ್ಮ ಸಾಪ ಅವ್ನು ತಟ್ಲಿ ಹಾಕು, ಅವಳು ತಟ್ಲಿ, ಅವಳು ಬರಬಾರ್ದು ಬರಲಿ, ಅವಳು ಹೊತ್ಕೊಂಡು ಹೋಗ್ಲಿ. ಅಲ್ಲ ಕಣವ ಸರಿ, ಈಗ ಅಣ್ಣ ಕರ್ಕೊಂಡು ಹೋಗಿ ಏನವ ಮಾಡೋದು? ಇನ್ನೇನವ ಇನ್ನೇನು ನಡಿ, ಪೊಲೀಸರ ಕೈ ಕಾಲು ಕಟ್ಕೊಂಡು ಹೆಂಗಾರ ಮಾಡಿ ಕರ್ಕ ಬರದ, ಮುಂದಕ್ಕೆ ಏನಾರ ಮಾಡಕ್ಕಾಯ್ತದೆ ಮುಟ್ಟಕ್ಕಾಯ್ತದೆ, ಇನ್ನೇನು ಮಾಡಕ್ಕಾಗದು? ಸರಿ ಕಣವ್ವ, ಊಟ ಮಾಡ್ತೀಯಾ? ಏನು ಊಟ ಮಾಡೋಣವ? ಊಟ ಮಾಡೋ ನಡಿ ಕತೆ ಹಸ್ಕೊಂಡಿರಕ್ಕದ, ಹಸ್ಕೊಂಡು ಊಟ ಮಾಡ್ಕೊ, ಹೋಗ್ಬಿಟ್ಟು ಹಣ್ಣು ನೋಡ್ಕೊ ಬರುತ್ತೆ. ಸರಿ ಕಣವ್ವ.
ಮುಂದುವರಿಯುವುದು.
ನೋಡಿ ನೋಡಿದ್ರ ಚಂದ ಚಂದ ಪಾರ್ವತಿ ಚಂದ ಅಂತಿದ್ರಲ್ಲ, ಮಾನ್ಕಿಟ್ಟವಳು ಹೆಂಗ್ ಕೊಟ್ಬಿಟ್ಟು ಹೋಗಿದ್ದಾಳು ಕಂಪ್ಲೀಟ ಗೊತ್ತಾಯ್ತಾ ನಿಮ್ಗೆ? ಓ ನಾನು ಯಾವತ್ತುವೇ ಈ ಸೊಸಿಲ ಸರಿಲ್ಲ ಸರಿಲ್ಲ ಅಂತಿದ್ರಿ, ಬಾಯಿ ಜೋರು ಅಂತ. ನನ್ನ ಮಗನ ಹೆಂಗ ಒಳ್ಳಿ ನಾವು ಏನೋ ಮಾಡ್ಕೊಂಡು ಹೋಯ್ತಾ ಇದ್ದ, ಇವತ್ತು ತಂದು ಇಲ್ಲಿ ಕೆಡಬಿಟ್ಟು ನಮ್ಮನ್ನ. ಇಲ್ಲ ಸಾಯಂಗೂ ಇಲ್ಲ ಬದುಕಂಗೂ ಇಲ್ಲ, ನಾನು ಮಾಡ್ಕೊಟ್ಟೆ ಎಲ್ಗೋಗ ನಾನು ಎಲ್ಗೋಗನೆ ಕಂಡ್ರೆ ಒಂಚೂರು ಬುದ್ಧಿ ಹೇಳಿ ಏನೇ ಯಾಕಂತ ಕೇಳಿ. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋ ನೋಡ್ಕೊಂಡು ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ. ಹಂಗೆ ಅಲ್ಲಿ ಟ್ಯೂಬ್ ಸಪೋರ್ಟ್ ಮಾಡಿ, ಧನ್ಯವಾದಗಳು.